ನಮಸ್ಕಾರ ವೀಕ್ಷಕರೇ, ನಮ್ಮ Sadhakara Sannidhi ಸರಣಿಯಲ್ಲಿ ನಿರ್ದೇಶಕ ಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರನ್ನು ಕುರಿತಂತೆ ಅವರ ಎಲ್ಲ ಚಿತ್ರಗಳನ್ನು ಒಂದೊಂದು ಸಂಚಿಕೆಯಲ್ಲಿ ವಿಮರ್ಶೆ ಮಾಡ್ತಾ ಇದ್ದೀವಿ. ಇವತ್ತು ಪುಟ್ಟಣ್ಣ ಕಣಗಾಲ್ ಅವರು ಕನ್ನಡದಲ್ಲಿ ನಿರ್ದೇಶನ ಮಾಡಿದಂಥ ಐದನೇ ಚಿತ್ರ ಕರುಳಿನ ಕರೆ, ಈ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ನಾನು ಹಿಂದೆ ಹೇಳಿದ್ದೆ, ಪುಟ್ಟಣ್ಣ ಕಣಗಾಲ್ ಅವರು ಚಿತ್ರಕಥೆ ನಿರ್ದೇಶನವನ್ನು ಬಿಟ್ಟರೆ ಬೇರೆ ಯಾವ ಕೆಲಸವನ್ನು ಮಾಡ್ತಾ ಇರಲಿಲ್ಲ, ಎಲ್ಲವನ್ನೂ ಸಮರ್ಥರಿಂದ ಮಾಡಿಸ್ತಾ ಇದ್ರು ಅಂತ. ಇಲ್ಲಿ ಒಂದು ಸಣ್ಣ ತಿದ್ದುಪಡಿ ಇದೆ. ಈ ಕರುಳಿನ ಕರೆ ಚಿತ್ರದ ಕಥೆಯನ್ನು ಪುಟ್ಟಣ್ಣ ಕಣಗಾಲ್ ಅವರೇ ಬರೀತಾರೆ. ಒಂದು ರೀತಿಯಲ್ಲಿ ಈ ಚಿತ್ರದ ಅನೇಕ ದೃಶ್ಯಗಳು ಹಾಗೂ ಕೆಲವು ಪಾತ್ರಗಳು ಪುಟ್ಟಣ್ಣನವರು ನಿಜ ಜೀವನದಲ್ಲಿ ಅನುಭವಿಸಿದಂಥ ಕೆಲವು ಘಟನೆಗಳನ್ನು ಆಧರಿಸಿರುವಂಥದ್ದು. ಹಾಗಾಗಿ ಅವರೇ ಇದಕ್ಕೆ ಕಥೆಯನ್ನು ಬರೆದಿದ್ದಾರೆ. ಇನ್ನೂ ಒಂದು ವೈಶಿಷ್ಟ್ಯ ಅಂದರೆ, ನಾಲ್ಕು ಚಿತ್ರಗಳನ್ನು ಕಾದಂಬರಿಗಳನ್ನು ಆಧರಿಸಿ ತೆರೆಗೆ ತಂದಂಥ ಪುಟ್ಟಣ್ಣ ಕಣಗಾಲ್ ಅವರು ಇಲ್ಲಿ ತಮ್ಮದೇ ಸ್ವಂತ ಕಥೆಯನ್ನು ಚಿತ್ರ ಮಾಡುವಂಥ ಒಂದು ಸಾಹಸಕ್ಕೆ ಇಳಿತಾರೆ. ಈ ಸಾಹಸಕ್ಕೆ ಅವರಿಗೆ ಇಂಬು ಕೊಟ್ಟವರು ಕನ್ನಡದ ಒಂದು ಪ್ರತಿಷ್ಠಿತ ಚಿತ್ರ ನಿರ್ಮಾಣ ಸಂಸ್ಥೆ ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್, ಶ್ರೀಕಾಂತ್ ನಾಥ ಹಾಗೂ ಶ್ರೀಕಾಂತ್ ಪಟೇಲ್ ಅವರ ಮಾಲೀಕತ್ವದ ಒಂದು ಸಂಸ್ಥೆ. ಅನೇಕ ಕನ್ನಡದ ಉತ್ತಮ ಚಿತ್ರಗಳನ್ನು ತೆರೆಗೆ ತಂದಿರುವಂಥ ಸಂಸ್ಥೆ. ಈ ಸಂಸ್ಥೆ ಇದನ್ನು ನಿರ್ಮಾಣ ಮಾಡುತ್ತೆ. ರಾಜಕುಮಾರ್ ಅವರನ್ನು ನಾಯಕರನ್ನಾಗಿಸಿಕೊಂಡು ಪುಟ್ಟಣ್ಣ ಕಣಗಾಲ್ ಅವರು ತೆರೆಗೆ ತಂದಂಥ ಎರಡನೇ ಚಿತ್ರ ಕರುಳಿನ ಕರೆ. ಚಿತ್ರದ ಕಥೆ ಒಂದು ಸುಂದರವಾದ ಸಾಂಸಾರಿಕ ಕಥೆ. ಸೂರಪ್ಪ ಒಬ್ಬ ಕಾಮುಕ ವ್ಯಕ್ತಿ, ಶ್ರೀಮಂತ. ಶಾಂತಿ ಎನ್ನುವ ಒಬ್ಬ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗುವುದಾಗಿ ಭರವಸೆ ಕೊಟ್ಟು ಆಕೆ ಗರ್ಭಿಣಿಯಾದ ಮೇಲೆ ಕೈ ಕೊಟ್ಟು ಹೋಗಿರ್ತಾನೆ. ಆಕೆ ಗಂಡು ಮಗುವಿಗೆ ಜನ್ಮ ನೀಡಿ ಅದನ್ನು ಸುಬ್ಬಣ್ಣ ಎನ್ನುವ ಒಬ್ಬ ಸಜ್ಜನರ ಕೈಗೆ ಒಪ್ಪಿಸಿ ತಾನು ಪ್ರಾಣತ್ಯಾಗ ಮಾಡಿರ್ತಾಳೆ. ಮುಂದೆ ವರದಕ್ಷಿಣೆಯ ಆಸೆಗೆ ಸೂರಪ್ಪ ಗೌರಿ ಎನ್ನುವ ಶ್ರೀಮಂತ ಕನ್ಯೆಯನ್ನು ಮದುವೆ ಆಗ್ತಾನೆ. ಆದರೆ ಆಕೆಯನ್ನು ಕೂಡ ಬಾಳಿಸೋದಿಲ್ಲ. ಯಾಕೆಂದರೆ ಆತನಿಗೆ ಪ್ರತಿದಿನ ಹೊಸ ಹೊಸ ಹುಡುಗಿಯರು ಬೇಕು. ಆ ರೀತಿಯ ಒಬ್ಬ ಕಾಮುಕ. ಈ ಪಾತ್ರವನ್ನು ದಿನೇಶ್ ಅವರು ನಿರ್ವಹಣೆ ಮಾಡಿದ್ದಾರೆ. ಇನ್ನು ಸಜ್ಜನ ಸುಬ್ಬಣ್ಣನವರ ಪಾತ್ರವನ್ನು ಆರ್ ನಾಗೇಂದ್ರರಾಯರು ನಿರ್ವಹಣೆ ಮಾಡಿದ್ದಾರೆ. ಅವರು ಒಂದಿಷ್ಟು ಲಾರಿಗಳನ್ನು ಹೊಂದಿರ್ತಾರೆ. ಅದರ ನಿರ್ವಹಣೆಯ ಕೆಲಸವನ್ನು ಈ ಪರಮೇಶಿ ಅಂದರೆ ಶಾಂತಿಯ ಮಗನಿಗೆ ಒಪ್ಪಿಸಿರ್ತಾರೆ. ತಮ್ಮ ಮಗನ ಹಾಗೆಯೇ ಆತನನ್ನು ನೋಡ್ಕೋತಾ ಇರ್ತಾರೆ. ಆ ಪಾತ್ರವನ್ನು ಮಾಡಿರೋರು ರಾಜ್ಕುಮಾರ್ ಅವರು. ಇಲ್ಲಿ ರಾಜ್ಕುಮಾರ್ ಅವರು ನಿರ್ವಹಿಸಿರುವಂಥ ಡ್ರೈವರ್ ಪರಮೇಶಿಯ ಪಾತ್ರ ನಿಜ ಜೀವನದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಅನೇಕ ಸಂದರ್ಭಗಳಲ್ಲಿ ಅನುಭವಿಸಿದಂಥ ಒಂದು ಪಾತ್ರ. ಯಾಕೆಂದರೆ ಪುಟ್ಟಣ್ಣ ಕಣಗಾಲ್ ಅವರು ಕೂಡ ಚಲನಚಿತ್ರರಂಗಕ್ಕೆ ಬರುವ ಮೊದಲು ಡ್ರೈವರ್ ಆಗಿದ್ದವರು. ಅಲ್ಲಿನ ಘಟನೆಗಳನ್ನೇ ಇಲ್ಲಿ ಕಥೆಯಲ್ಲಿ ಸೇರಿಸಿ ಹೆಣೆದಿದ್ದಾರೆ. ಸುಬ್ಬಣ್ಣನವರ ಮಗಳು ಸುಮಾ, ಆ ಪಾತ್ರವನ್ನು ರೇಣುಕಾ ಅವರು ಮಾಡಿದ್ದಾರೆ. ಇನ್ನು ಗೌರಿಯಿಂದಾಗಿ ಸೂರಪ್ಪನಿಗೆ ಒಬ್ಬ ಗಂಡು ಮಗು ಜನಿಸಿರ್ತಾನೆ, ಆತನ ಹೆಸರು ಮೋಹನ್. ಆ ಪಾತ್ರವನ್ನು ಸುದರ್ಶನ್ ಅವರು ಮಾಡಿದ್ದಾರೆ. ಮೋಹನನಿಗೆ ಸುಮಾಳನ್ನು ಮದುವೆ ಆಗಬೇಕು ಅಂತ ಆಸೆ, ಆದರೆ ಈ ಬಡವ ಶ್ರೀಮಂತ ಜೊತೆಗೆ ಸೂರಪ್ಪನಿಗೆ ಈ ಕುಟುಂಬದ ಮೇಲಿರುವಂಥ ದ್ವೇಷದಿಂದಾಗಿ ಅದು ಗುಟ್ಟಾಗಿಯೇ ಇರುತ್ತೆ. ಸುಬ್ಬಣ್ಣನವರ ತಮ್ಮ ಸೂರಪ್ಪನ ಬಳಿಯಲ್ಲಿ ಒಂದಿಷ್ಟು ಸಾಲ ಮಾಡಿರ್ತಾನೆ. ಸುಬ್ಬಣ್ಣನವರ ತಮ್ಮನ ಮಕ್ಕಳು ಐದು ಜನ ಉಂಡಾಡಿ ಗುಂಡರು. ಅವರು ಅಪ್ಪನ ಆಸ್ತಿಯನ್ನೆಲ್ಲ ಕರಗಿಸಿರ್ತಾರೆ. ಕೊನೆಗೆ ತಮ್ಮ ಕೊಡಬೇಕಾದಂಥ ಸಾಲಕ್ಕೆ ಸೂರಪ್ಪ ಸುಬ್ಬಣ್ಣನವರ ಲಾರಿಗಳನ್ನೆಲ್ಲ ಜಪ್ತಿ ಮಾಡ್ತಾನೆ. ಹಾಗಾಗಿ ಕುಟುಂಬ ಒಂದು ರೀತಿ ಕಷ್ಟಕ್ಕೆ ಬೀಳುತ್ತೆ. ಆಗ ಬೇರೆ ದಾರಿ ಇಲ್ಲದೆ ಪರಮೇಶಿ ಸೂರಪ್ಪನ ಬಳಿ ಡ್ರೈವರ್ ಆಗಿ ಕೆಲಸಕ್ಕೆ ಸೇರ್ಕೋತಾನೆ. ಈ ಮಧ್ಯದಲ್ಲಿ ಕಡಲೆಕಾಯಿ ಮಾರುವ ಹುಡುಗಿ ಪಾರ್ವತಿ, ಅಂದರೆ kalpana ಅವರು ನಿರ್ವಹಣೆ ಮಾಡಿರುವಂಥ ಒಂದು ಸುಂದರವಾದ ಪಾತ್ರ. ಈ ಪಾರ್ವತಿ ಪರಮೇಶಿ ಇಬ್ಬರೂ ಸೇರಿ ಇಬ್ಬರು ಸುಬ್ಬಣ್ಣನವರ ಆಶ್ರಯಕ್ಕೆ ಬರ್ತಾರೆ. ಈ ಕುಟುಂಬ ಸೂರಪ್ಪನ ದುಷ್ಕರ್ಮಗಳನ್ನೆಲ್ಲ ಯಾವ ರೀತಿಯಲ್ಲಿ ಬಗ್ಗು ಬಡಿತಾರೆ ಅನ್ನೋದೇ ಕಥೆ. ಸುಬ್ಬಣ್ಣನವರ ತಮ್ಮನ ಮಕ್ಕಳ ಆ ಉಂಡಾಡಿ ಗುಂಡರ ಪಾತ್ರದಲ್ಲಿ ಒಬ್ಬರು ಸುಂದರಕೃಷ್ಣ ಅರಸು, ಇನ್ನೊಬ್ಬರು ರತ್ನಾಕರ್, ಮತ್ತೊಬ್ಬರು ಬೆಂಗಳೂರು ನಾಗೇಶ್, ಇನ್ನೂ ಇಬ್ಬರು ಕಲಾವಿದರು ಸಹ ಅಲ್ಲಿ ಇದ್ದಾರೆ. ಅಲ್ಲಿ ಸಾಕಷ್ಟು ಹಾಸ್ಯ ಸನ್ನಿವೇಶಗಳು ಕೂಡ ಇದೆ. ಮುಂದೆ ಮೋಹನ ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಾನೆ. ಆತ ಮರಳಿ ಬಂದ ಮೇಲೆ ತನ್ನ ತಂದೆ ಸುಬ್ಬಣ್ಣನವರಿಗೆ ಮಾಡಿರುವಂಥ ಅನ್ಯಾಯವನ್ನು ತಿಳಿದು ಆತ ಹಾಗೂ ಪರಮೇಶಿ ಸೇರಿಕೊಂಡು ಸೂರಪ್ಪನನ್ನು ಸರಿದಾರಿಗೆ ತರುವಲ್ಲಿಗೆ ಚಿತ್ರ ಮುಗಿಯುತ್ತೆ. ಒಂದು ರೀತಿಯಲ್ಲಿ ಸುಖಾಂತವನ್ನು ಕಾಣುತ್ತೆ. ನೋಡಿ, ಸ್ವಂತ ಕಥೆಯನ್ನು ಇಟ್ಕೊಂಡು ಪುಟ್ಟಣ್ಣನವರು ಒಂದು ಕಮರ್ಷಿಯಲ್ ಚಿತ್ರವನ್ನು ಮಾಡಿದ್ರೂ ಕೂಡ ಇಲ್ಲಿ ನಿರೂಪಣೆಯ ದೃಷ್ಟಿಯಿಂದ ಹಾಗೂ ಹಾಡುಗಳನ್ನು ಬಳಸಿಕೊಳ್ಳುವ ಒಂದು ಚಾಕಚಕ್ಯತೆಯಿಂದಾಗಿ ಚಿತ್ರವನ್ನು ತಮ್ಮದೇ ನಿರ್ದೇಶನದ ಬೇರೆ ಚಿತ್ರಗಳ ಒಂದು ರೀತಿಯಲ್ಲಿಯೇ ತೆರೆಗೆ ತಂದಿದ್ದಾರೆ. ಈ ಚಿತ್ರ ಕೂಡ ಸಾಕಷ್ಟು ಯಶಸ್ಸನ್ನು ಕಾಣುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ ಏಪ್ರಿಲ್ ಏಳನೇ ತಾರೀಕು ಹದಿಮೂರು ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಯಾಗುತ್ತೆ. ಬೆಂಗಳೂರಿನಲ್ಲಿ ಅಲಂಕಾರ್, ನಂದ ಹಾಗೂ ನವರಂಗ್ ಚಿತ್ರಮಂದಿರಗಳಲ್ಲಿ ಈ ಚಿತ್ರ ತೆರೆಗೆ ಬರುತ್ತೆ. ಅಲಂಕಾರ್ನಲ್ಲಿ ಏಳು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಮೈಸೂರು ಪ್ರಭಾ ಚಿತ್ರಮಂದಿರದಲ್ಲಿ ಶತದಿನೋತ್ಸವವನ್ನು ಪೂರೈಸುತ್ತೆ. ಇದು ಕಾದಂಬರಿ ಆಧಾರಿತ ಚಿತ್ರವಲ್ಲದಿದ್ದರೂ ಕೂಡ ಈ ಚಿತ್ರದ ಧ್ವನಿಗ್ರಹಣಕ್ಕಾಗಿ ಪಿ ಜಿ ಲಕ್ಷ್ಮಣ್ ಅವರಿಗೆ ಹಾಗೂ ಸಂಕಲನಕ್ಕಾಗಿ ಎಸ್ ಪಿ ಎನ್ ಕೃಷ್ಣ ಅವರಿಗೆ ಎರಡು ರಾಜ್ಯ ಪ್ರಶಸ್ತಿಗಳು ಕೂಡ ಲಭ್ಯವಾಗಿದ್ದಾವೆ. ಪುಟ್ಟಣ್ಣನವರು ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಕೂಡ ಸೂರಪ್ಪನಂಥದ್ದೇ ಒಂದು ಪಾತ್ರವನ್ನು ನೋಡಿರ್ತಾರೆ, ಆತನ ಕಾಮುಕತನವನ್ನು ನೋಡಿರ್ತಾರೆ. ಅಲ್ಲಿ ಈ ಚಿತ್ರದಲ್ಲಿ ಅವರು ಬಳಸಿರುವಂಥ ಒಂದು ತಾಯಿ ಪ್ರೀತಿಯ ಸನ್ನಿವೇಶಗಳಿದೆಯಲ್ಲ, ಇದೆಲ್ಲವನ್ನು ಅವರು ನಿಜ ಜೀವನದಲ್ಲಿ ಕಂಡಂಥ ಸನ್ನಿವೇಶಗಳನ್ನೇ ಇಲ್ಲಿ ಚಿತ್ರದಲ್ಲಿ ಬಳಸ್ಕೋತಾರೆ. ಎರಡು ಸುಂದರವಾದ ಹಾಡುಗಳು, ಆ ತಾಯಿಯ ಪ್ರೀತಿಯನ್ನು ತೋರ್ಪಡಿಸುವಂಥ ಹಾಡುಗಳು ರಾಜ್ಕುಮಾರ್ ಅವರ ಅಭಿನಯದಲ್ಲಿ ಅದ್ಭುತವಾಗಿ ಮೂಡಿಬಂದಿದೆ. ಪಿ ಬಿ ಶ್ರೀನಿವಾಸ್ ಅವರು ಹಾಡಿರುವಂಥದ್ದು ನೋಡಿ. ಇದು ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್ನವರ ಚಿತ್ರ ಆದ್ದರಿಂದ ಆ ಲಾಂಛನದ ಚಿತ್ರಗಳಿಗೆ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡಿದವರು ಎಂ ರಂಗರಾವ್ ಅವರು. ಇಲ್ಲಿ ಮೊದಲ ಬಾರಿಗೆ ವಿಜಯ ಭಾಸ್ಕರ್ ಅವರನ್ನು ಹೊರತುಪಡಿಸಿ ಹಾಗೂ ಆರ್ ರತ್ನ ಅವರನ್ನು ಕೈಬಿಟ್ಟು ಕರುಳಿನ ಕರೆ ಚಿತ್ರಕ್ಕೆ ಪುಟ್ಟಣ್ಣ ಕಣಗಾಲ್ ಅವರು ಎಂ ರಂಗರಾವ್ ಅವರಿಂದ ಸಂಗೀತವನ್ನು ಮಾಡಿಸ್ತಾರೆ. ಕಂಡೇ ನಾ ಕಂಡೇ ಕಾಣದ ತಾಯಿಯ, ನಾ ಕಂಡೇ ತಾಯಿಯ ಪ್ರೀತಿಯ ಸವಿಯ ನಾ ಉಂಡೆ. ಸೂರಪ್ಪನ ಬಳಿ ಚಾಲಕನಾಗಿ ಸೇರಿಕೊಳ್ಳುವ ಪರಮೇಶಿ ಆ ಕಾರನ್ನು ಕ್ಲೀನ್ ಮಾಡ್ತಾ ಹಾಡುವಂಥ ಒಂದು ಹಾಡು ಎಷ್ಟು ಸುಂದರವಾಗಿ ಬರೀ ಒಂದು ಕಾರಿನ ಸುತ್ತಮುತ್ತ ಆ ತಾಯಿಯ ಪ್ರೀತಿಯನ್ನು ಬಯಸುವಂಥ ಒಬ್ಬ ಅನಾಥ ಬಾಲಕನಾಗಿ ರಾಜ್ಕುಮಾರ್ ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇನ್ನು ತನ್ನನ್ನು ಧಿಕ್ಕರಿಸ್ತಾನೆ ಅನ್ನುವ ಕಾರಣಕ್ಕೆ ಸೂರಪ್ಪ ಪರಮೇಶಿಯನ್ನು ಶಿಕ್ಷಿಸ್ತಾನೆ. ಆ ಸಂದರ್ಭದಲ್ಲಿ ಆ ತಾಯಿ ಅಂದರೆ ಗೌರಿ ಪರಮೇಶಿಯ ಮೇಲೆ ತಾಯಿಯ ಪ್ರೀತಿಯನ್ನು ತೋರಿಸ್ತಾಳೆ. ಆಗ ಕೂಡ ಒಂದು ಹಾಡು ಆ ನಾಯಕನ ಪಾತ್ರದ ಮುಖದಿಂದ ಬರುತ್ತೆ. ಆ ಹಾಡು ಕೂಡ ಅದ್ಭುತವಾಗಿದೆ. ಹೊಡೆಯುವ ಕೈಯೊಂದು ಕಣ್ಣೊರೆಸುವ ಕೈಯೊಂದು ಕರಗದ ಕಲ್ಲೊಂದು ಕರುಣೆಯ ಕಡಲೊಂದು, ಹೊಡೆಯುವ ಕೈಯೊಂದು ಕಣ್ಣೊರೆಸುವ ಕೈಯೊಂದು. ನೋಡಿ, ಪುಟ್ಟಣ್ಣನವರ ಚಿತ್ರಗಳಲ್ಲಿ ಸಂಸ್ಕೃತಿಯನ್ನು ಬಿಂಬಿಸುವಂಥ ಹಾಡುಗಳು ಇವೆಲ್ಲವನ್ನು ನಾವು ತುಂಬ ನೋಡಿದ್ದೀವಿ. ಅಂದರೆ ಕಪ್ಪು ಬಿಳುಪು ಚಿತ್ರದ ಇಂದಿನ ಹಿಂದೂ ದೇಶದ ನವ ಯುವಕರೇ ನವ ಯುವತಿಯರೇ ಆ ಹಾಡಿನಿಂದ ಈ ಒಂದು ಪರಂಪರೆ ಆರಂಭ ಆಗುತ್ತೆ. ಅದಾದ ಮೇಲೆ ಈ ಚಿತ್ರದಲ್ಲಿ ಅವರು ಕನ್ನಡ ಭಾಷೆಯ ಬಗೆಗಿನ ಪ್ರೀತಿಯನ್ನು ಒಂದು ಹಾಡಿನ ಮೂಲಕ ತೋರ್ಪಡಿಸ್ತಾರೆ. ಅಂದರೆ ಅವಿದ್ಯಾವಂತೆಯಾದ ಕಡಲೆಕಾಯಿ ಮಾರುವ ಹುಡುಗಿ ಪಾರ್ವತಿ ಸುಬ್ಬಣ್ಣನವರ ಆಶ್ರಯಕ್ಕೆ ಬಂದಾಗ ಅಲ್ಲಿ ಆಕೆಗೆ ಕನ್ನಡವನ್ನು ಕಲಿಸುವ ಸಲುವಾಗಿ ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಎನ್ನುವ ಒಂದು ಹಾಡನ್ನು ಬಳಸ್ಕೋತಾರೆ. ನೋಡಿ, ಅವಿದ್ಯಾವಂತರಿಗೆ ಭಾಷೆಯನ್ನು ಕಲಿಸುವಲ್ಲಿ ಈ ಹಾಡನ್ನು ಕೇಳಿಸಿದ್ರೆ ಸಾಕು, ಅ ಆ ಇ ಇಂದ ಹಿಡಿದು ಅಮ್ಮ ಅಹಾವರೆಗೂ ಭಾಷೆಯನ್ನು ಕೇವಲ ಒಂದೆರಡು ದಿನಗಳಲ್ಲೇ ಕಲಿಯುವಷ್ಟು ಪ್ರಭಾವಶಾಲಿಯಾಗಿ ಈ ಒಂದು ಗೀತೆ ಮೂಡಿಬಂದಿದೆ. ಇನ್ನು ಮಹಾತ್ಮ ಗಾಂಧಿಯವರು ತಮ್ಮ ಆಹಾರದಲ್ಲಿ ಬಳಸ್ತಾ ಇದ್ದಂಥ ಕಡಲೆಕಾಯಿ, ಬಡವರ ಬಾದಾಮಿ ಅಂತಲೇ ಕರೆಸಿಕೊಂಡಿರುವಂಥ ಒಂದು ಪೌಷ್ಟಿಕ ಆಹಾರ, ಅದರ ಹಿರಿಮೆಯನ್ನು ಹೇಳುವಲ್ಲಿ ಆ ಕಡಲೆಕಾಯಿ ಮಾರುವ ಪಾರ್ವತಿಯ ಕೈಯಲ್ಲಿ ಒಂದು ಹಾಡನ್ನು ಹಾಡಿಸ್ತಾರೆ. ಅದು ಕೂಡ ಎಸ್ ಜಾನಕಿಯವರ ಕಂಠದಲ್ಲಿ ಅದ್ಭುತವಾಗಿ ಮೂಡಿಬಂದಿದೆ. ನೋಡಿ, ಈ ಚಿತ್ರದ ವೈಶಿಷ್ಟ್ಯ ಅಂದರೆ Rajkumar kalpana ಅವರು ಪ್ರೇಮಿಗಳಾಗಿದ್ದರೂ ಕೂಡ ಇಲ್ಲಿ ನಾಯಕ ನಾಯಕಿಯರಿಗೆ ಯಾವುದೇ ಒಂದು ಯುಗಳ ಗೀತೆ ಇಲ್ಲ. ಆದರೆ ನಾಯಕಿ ಹಾಗೂ ಎರಡನೇ ನಾಯಕಿ ಅವರಿಬ್ಬರೂ ಸೇರಿ ತಮ್ಮ ಒಂದು ಪ್ರೀತಿ ಪಾತ್ರರಾದವರ ಬಗ್ಗೆ ಹಾಡಿಕೊಳ್ಳುವಂಥ ಒಂದು ಸುಂದರವಾದ ಹಾಡಿದೆ. ನನ್ನವರಿಗೆ ಯಾರು ಸಾಟಿಯೇ, ಅಂದದಲ್ಲಿ ಚಂದದಲ್ಲಿ ಇಂದಿರನ ಹೋಲುವಂತ ನನ್ನವರಿಗೆ ಯಾರು ಸಾಟಿಯೇ. ಇನ್ನು ವಿಶ್ವವಿಖ್ಯಾತವಾಗಿರುವಂಥ ಒಂದು ನಮ್ಮ ನಾಡಿನ ಹೆಮ್ಮೆಯ ಸಂಸ್ಕೃತಿ ಅಂದರೆ ಅದು ಮೈಸೂರಿನ ದಸರಾ ಮಹೋತ್ಸವ. ಇಲ್ಲಿ ಸುಬ್ಬಣ್ಣನವರು ಲಾರಿ ಓನರ್ ಆಗಿದ್ದರಿಂದಾಗಿ ಆ ಲಾರಿಗಳನ್ನೆಲ್ಲ ನಿಲ್ಲಿಸಿ ಆಯುಧ ಪೂಜೆಯ ದಿನ ಪೂಜೆ ಮಾಡುವ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿ ಅಲ್ಲಿ ಮೈಸೂರು ದಸರಾದ ಒಂದು ಹಿರಿಮೆಯನ್ನು ಅದ್ಭುತವಾದ ಹಾಡಿನಲ್ಲಿ ಪುಟ್ಟಣ್ಣನವರು ಕಟ್ಟಿಕೊಟ್ಟಿದ್ದಾರೆ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಈ ಹಾಡಿನಲ್ಲಿ ಆ ದಸರಾ ಯಾಕೆ ಮಾಡ್ತಾರೆ, ಚಾಮುಂಡಿ ಮಹಿಷನ ಕೊಂದ ಮಹಾರಾತ್ರಿ, ಹೀಗೆ ಆ ಹಾಡಿನಲ್ಲೇ ಒಂದು ಅರ್ಥವಂತಿಕೆಯನ್ನು ತುಂಬಿದ್ದಾರೆ. ಈ ಚಿತ್ರದ ಎಲ್ಲ ಹಾಡುಗಳು ಕೂಡ ಯಶಸ್ಸನ್ನು ಕಂಡಿವೆ. ಪುಟ್ಟಣ್ಣನವರು ಸ್ವತಂತ್ರ ನಿರ್ದೇಶಕರಾಗೋದಕ್ಕೆ ಮೊದಲು ಪಂತುಲು ಅವರ ಬಳಿ ಕೆಲಸ ಮಾಡ್ತಾಯಿದ್ರು, ಸಹ ನಿರ್ದೇಶಕರಾಗಿದ್ದರು. ಇದನ್ನು ಹಿಂದೆ ಅನೇಕ ಸಾರಿ ಹೇಳಿದ್ದೀವಿ. ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಒಂದು ಕಥಾ ವಿಭಾಗವೇ ಇತ್ತು. ಆ ಕಥಾ ವಿಭಾಗದಲ್ಲಿ ಜಿ ಬಾಲಸುಬ್ರಹ್ಮಣ್ಯಂ, ಜಿ ಬಿ ಅಂತಲೇ ಕರೆಸಿಕೊಳ್ಳುವಂಥವರು, ಅವರದ್ದೇ ಕಥೆ ಕಸ್ತೂರಿ ನಿವಾಸ. ಅವರು ಈ ಚಿತ್ರದ ಕಥೆಯನ್ನು ಪುಟ್ಟಣ್ಣನವರಿಗೆ ಹೇಳ್ತಾರೆ. ಅಲ್ಲಿ ಕಥೆಯಲ್ಲಿ ಇದ್ದಂಥ ತಾಯಿ ಮಗನ ಸೆಂಟಿಮೆಂಟನ್ನು ಮಾತ್ರ ಇಟ್ಕೊಂಡು ಮಿಕ್ಕ ಸನ್ನಿವೇಶಗಳನ್ನೆಲ್ಲ ಪುಟ್ಟಣ್ಣನವರೇ ಹೆಣೆದು ಕಥೆ ಪುಟ್ಟಣ್ಣ ಅಂತಲೇ ಈ ಚಿತ್ರದಲ್ಲಿ ತಮ್ಮ ಹೆಸರನ್ನು ಹಾಕ್ಕೊಂಡಿದ್ದಾರೆ. ವಾಸ್ತವವಾಗಿ ಈ ಚಿತ್ರದ ನಾಯಕಿಯ ಪಾತ್ರಕ್ಕೆ ಜಯಂತಿ ಅವರನ್ನು ಆರಿಸಿರ್ತಾರೆ. ಆದರೆ ಪುಟ್ಟಣ್ಣನವರು ಆ ದಿನಗಳಲ್ಲಿ kalpana ಅವರನ್ನೇ ತಮ್ಮ ಚಿತ್ರಗಳಿಗೆ ಹೆಚ್ಚಾಗಿ ಆರಿಸ್ಕೊಳ್ತಾ ಇದ್ದಿದ್ದರಿಂದಾಗಿ ಈ ಚಿತ್ರಕ್ಕೆ ಕೂಡ kalpana ಅವರನ್ನೇ ಆಯ್ಕೆ ಮಾಡ್ಕೋತಾರೆ. ಇನ್ನು ಈ ಚಿತ್ರದ ಸೂರಪ್ಪನ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂಥ ದಿನೇಶ್ ಅವರಿಗೆ ಒಂದು ಸಂದರ್ಭದಲ್ಲಿ ಪುಟ್ಟಣ್ಣನವರ ಜೊತೆಯಲ್ಲಿ ಜಗಳವಾಡಬೇಕಾದಂಥ ಒಂದು ಸನ್ನಿವೇಶ ಕೂಡ ಬಂದಿತ್ತು. ಇದನ್ನು ವಾರಪತ್ರಿಕೆಯಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಂಥ ಆರ್ ಜಿ ವಿಜಯಸಾರಥಿಯವರು ಒಂದು ಪತ್ರಿಕೆಯಲ್ಲಿ ದಾಖಲಿಸಿದ್ದಾರೆ. ನಮ್ಮದೇ ಸಂಸ್ಥೆಯ ಹರಿಣಿ ಪತ್ರಿಕೆಯಲ್ಲಿ ಕೂಡ ಆ ಒಂದು ಘಟನೆಯನ್ನು ಒಂದು ಸಂದರ್ಭದಲ್ಲಿ ಬರೆದಿದ್ದರು. ದಿನೇಶ್ ಅವರು ಕುಡಿದು ತೂರಾಡ್ತಾ ಮಹಡಿಯ ಮೆಟ್ಟಿಲನ್ನು ಹತ್ಕೊಂಡು ಹೋಗಿ ಒಂದು ಡೈಲಾಗನ್ನು ಹೇಳುವಂಥ ಸನ್ನಿವೇಶ. ದಿನೇಶ್ ಅವರಿಗೆ ಕುಡುಕನ ಪಾತ್ರವನ್ನು ಮಾಡೋದೇನು ಸವಾಲಿನ ಕೆಲಸ ಅಲ್ಲ. ಅವರು ಎಂದಿನಂತೆ ತಮ್ಮ ಪಾತ್ರವನ್ನು ನಿರ್ವಹಣೆ ಮಾಡಿ ಡೈಲಾಗನ್ನು ಹೇಳಿ ಮುಗಿಸ್ತಾರೆ. ಆದರೆ ಆ ಒಂದು ದೃಶ್ಯದ ಚಿತ್ರೀಕರಣವನ್ನು ನೋಡೋದಕ್ಕೆ ಚಾಮುಂಡೇಶ್ವರಿ ಸ್ಟುಡಿಯೋದ ಮಾಲೀಕರಾದಂಥ ನಾಯ್ಡು ಅವರು ಹಾಗೂ ದಯಾನಂದ ಸಾಗರ್ ಅಂದರೆ ಸುಜಾತ ಸ್ಟುಡಿಯೋನ ಮಾಲೀಕರಾಗಿದ್ದಂಥ ದಯಾನಂದ್ ಸಾಗರ್ ಅವರಿಬ್ಬರು ಬಂದಿರ್ತಾರೆ. ಆ ಇಬ್ಬರು ಹಿರಿಯರು ಈ ದೃಶ್ಯ ಮುಗಿದ ತಕ್ಷಣ ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು ಅಂತ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಆಗ ಪುಟ್ಟಣ್ಣನವರಿಗೆ ಒಂದು ರೀತಿ ಇರುಸು ಮುರುಸಾಗತ್ತೆ. ಈ ಚಿತ್ರದ ಡೈರೆಕ್ಟರ್ ನಾನು, ನನಗೆ ಶಾಟ್ ಓಕೆ ಆಗೋವರೆಗೂ ನೀವು ಮಾಡಬೇಕು ಅಂತ ದಿನೇಶ್ ಅವರಿಗೆ ಹೇಳ್ತಾರೆ. ದಿನೇಶ್ ಅವರು ಹೇಳ್ತಾರೆ, ಏನು ತಪ್ಪಾಗಿದೆ ಸರ್ ಇಲ್ಲಿ, ನಾನು ಸರಿಯಾಗೇ ಮಾಡಿದ್ದೀನಲ್ಲ ಅಂತ. ಇಲ್ಲ ರೀ, ನೀವು ಕುಡಿದು ತುಂಬ ಜಾಸ್ತಿ ತೂರಾಡಿದ್ದೀರಾ, ಅಷ್ಟೊಂದು ತೂರಾಡಬಾರ್ದು, ಡೈಲಾಗ್ ಹೇಳೋದಕ್ಕೂ ಒಂದಿಷ್ಟು ಇಟ್ಕೊಂಡಿರ್ಬೇಕು, ನೀವು ಆ ರೀತಿ ಮಾಡಿದ್ದು ಸರಿ ಅಲ್ಲ ಅಂತ ಪುಟ್ಟಣ್ಣ ವಾದ ಮಾಡ್ತಾರೆ. ಇಲ್ಲ ಸರ್, ಇಪ್ಪತ್ನಾಲ್ಕು ಗಂಟೆನೂ ಕುಡಿಯೋ ಅಂಥ ಕ್ಯಾರೆಕ್ಟರ್ ನಂದು, ನಾನು ಮಾಡಿರೋದು ಸರಿನೇ ಇದೆಯಲ್ಲ ಅಂತ. ಸರಿನೂ ಇಲ್ಲ, ಅಲ್ಲನೂ ಇಲ್ಲ, ಬೆಲ್ಲನೂ ಇಲ್ಲ, ನಾನು ಹೇಳ್ದಾಗ ಮಾಡಬೇಕು, ನಾನು ನಿರ್ದೇಶಕ ಅಂತ ಪುಟ್ಟಣ್ಣನವರಿಗೂ ಹಾಗೂ ದಿನೇಶ್ ಅವರಿಗೂ ಒಂದಿಷ್ಟು ಚಕಮಕಿ ಶುರುವಾಗುತ್ತೆ. ಇನ್ನೇನು ಜಗಳ ತಾರಕಕ್ಕೇರಿ ಚಿತ್ರೀಕರಣ ನಿಂತು ಹೋಗುವಂಥ ಸಂದರ್ಭ. ಆಗ ನಿರ್ಮಾಣ ನಿರ್ವಹಣೆಯನ್ನು ವಹಿಸಿದ್ದಂಥ ರಾಮದೊರೆಯವರು ಹೊರಗಡೆ ಓಡೋಗ್ತಾರೆ. ಈ ದೃಶ್ಯದಲ್ಲಿ ರಾಜ್ಕುಮಾರ್ ಅವರು ಇರೋದಿಲ್ಲ, ಆದರೆ ಹೊರಗಡೆ ಕಾಯ್ತಾ ಇರ್ತಾರೆ ರಾಜ್ಕುಮಾರ್ ಅವರು. ಅವರಿಗೆ ಹೋಗಿ ಹೇಳ್ತಾರೆ, ಹೀಗೆ ನಡೀತಾ ಇದೆ ಬನ್ನಿ ಅಂತ. ನೋಡಿ, ರಾಜ್ಕುಮಾರ್ ಅವರು ಎಂಥ ಸಂದರ್ಭವನ್ನಾದರೂ ಹೇಗೆ ನಿಭಾಯಿಸ್ತಾ ಇದ್ರು ಅನ್ನೋದಕ್ಕೆ ಹಿಂದೆ ಅನೇಕ ಸನ್ನಿವೇಶಗಳನ್ನು ನಾವು ಹೇಳಿದ್ದೀವಿ. ಇಲ್ಲಿ ಕೂಡ ರಾಜ್ಕುಮಾರ್ ಅವರೇ ಆ ಒಂದು ಸಂದರ್ಭವನ್ನು ತಿಳಿಗೊಳಿಸ್ತಾರೆ. ಅವರು ಪುಟ್ಟಣ್ಣನವರಿಗೆ ಹೇಳ್ತಾರೆ, ನೋಡಿ ದಿನೇಶ್ ಅವರು ಒಬ್ಬ ನುರಿತ ಕಲಾವಿದರು, ಬೇಕಾದಷ್ಟು ಇಂತಹ ಸನ್ನಿವೇಶಗಳನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಒಂದು ಕೆಲಸ ಮಾಡಿ ಪುಟ್ಟಣ್ಣನವರೇ, ಒಂದು ಎರಡು ಮೂರು ರೀತಿಯಲ್ಲಿ ಈ ಶಾಟನ್ನು ತಗೊಳ್ಳಿ, ನಿಮಗೆ ಕೊನೆಗೆ ಯಾವುದು ಓಕೆ ಆಗುತ್ತೋ ಅದನ್ನು ಇಟ್ಕೊಳ್ಳಿ. ಹಾಗೆ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಪುಟ್ಟಣ್ಣನವರು ಎರಡು ಮೂರು ಬಾರಿ ಆ ದೃಶ್ಯವನ್ನು ರೀಟೇಕ್ ಮಾಡ್ತಾರೆ. ಆದರೆ ಕೊನೆಯಲ್ಲಿ ಅವರು ಉಳಿಸ್ಕೊಂಡಿದ್ದು ಮೊದಲನೇ ಬಾರಿ ಅವರು ಶೂಟ್ ಮಾಡಿದಂಥ ದೃಶ್ಯ, ಅದನ್ನೇ ದಯಾನಂದ್ ಸಾಗರ್ ಹಾಗೂ ನಾಯ್ಡು ಅವರು ಚೆನ್ನಾಗಿದೆ ಅಂತ ಹೇಳಿದ್ದು, ಆ ದೃಶ್ಯವನ್ನೇ ಚಿತ್ರದಲ್ಲಿ ಬಳಸ್ಕೋತಾರೆ. ಪುಟ್ಟಣ್ಣನವರು ಚಿತ್ರವನ್ನು ಚಿತ್ರಕಥೆಗೆ ಅನುಗುಣವಾಗಿಯೇ ನಿರೂಪಣೆ ಮಾಡಿದ್ದಾರೆ. ಆದರೆ ರಾಜಕುಮಾರ್ ಅವರ ಅಭಿಮಾನಿಗಳಲ್ಲಿ ಒಂದಿಷ್ಟು ಅಸಮಾಧಾನ ಅಂತೂ ಇತ್ತು. ಯಾಕೆಂದರೆ ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ಪಾತ್ರಕ್ಕಿಂತಲೂ ಬೇರೆ ಪಾತ್ರಗಳನ್ನು ಹೆಚ್ಚಾಗಿ ಬೆಳೆಸಿದ್ದಾರೆ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಕೇಳಿ ಬಂದಿತ್ತು. ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ರಾಜ್ಕುಮಾರ್ ಅವರ ಕೇಶವಿನ್ಯಾಸ ತುಂಬ ಸುಂದರವಾಗಿತ್ತು, ನ್ಯಾಚುರಲ್ ಆಗಿಯೇ ಬಹಳ ಸುಂದರವಾಗಿತ್ತು. ಆದರೆ ಇಲ್ಲಿ ರಾಜ್ಕುಮಾರ್ ಅವರಿಗೆ ಒಂದು ವಿಚಿತ್ರವಾದ ವಿಗ್ಗನ್ನು ಹಾಕಿದ್ರಿಂದಾಗಿ ಅವರ ಪಾತ್ರ ಅಷ್ಟೊಂದು ಕಳೆಗಟ್ಟಲಿಲ್ಲ ಅನ್ನುವಂಥ ಅಭಿಪ್ರಾಯ ಕೂಡ ಅಭಿಮಾನಿಗಳಲ್ಲಿ ಮೂಡಿತ್ತು. ಇದೇ ರೀತಿಯ ಕೇಶವಿನ್ಯಾಸವನ್ನು ನಾವು ರಾಜ್ಕುಮಾರ್ ಅವರ ಬಹದ್ದೂರ್ ಗಂಡು ಚಿತ್ರದಲ್ಲಿ ಕೂಡ ನೋಡಬಹುದು. ಆದರೆ ಬಹದ್ದೂರ್ ಗಂಡು ಬಿಡುಗಡೆಯಾಗಿದ್ದು ತುಂಬ ನಂತರದ ದಿನಗಳಲ್ಲಿ. ಆ ಹೊತ್ತಿಗೆ ರಾಜ್ಕುಮಾರ್ ಅವರ ಕೇಶವಿನ್ಯಾಸದಲ್ಲಿ ಸಾಕಷ್ಟು ಬದಲಾವಣೆಯಾಗಿತ್ತು. ಜೊತೆಗೆ ಅದು ಒಂದು ರೀತಿಯ ಜಾನಪದ ಶೈಲಿಯ ಚಿತ್ರವಾದ್ದರಿಂದ, ಬಣ್ಣದಲ್ಲಿ ತಯಾರಾಗಿದ್ದರಿಂದ ಆ ಪಾತ್ರಕ್ಕೆ ಆ ಒಂದು ಕೇಶವಿನ್ಯಾಸ ಸರಿ ಹೋಗ್ತಾ ಇತ್ತು. ಆದರೆ ಕರುಳಿನ ಕರೆ ಚಿತ್ರದಲ್ಲಿ ಸರಿ ಹೋಗಲಿಲ್ಲ ಅನ್ನುವಂಥ ಅಭಿಪ್ರಾಯ ಆವತ್ತು ಕೇಳಿ ಬಂದಿತ್ತು. ನಮ್ಮ ಈ ಸರಣಿಯಲ್ಲಿ ಮೂಡಿ ಬರ್ತಾ ಇರುವಂಥ ಕಾರ್ಯಕ್ರಮಗಳನ್ನು ನೋಡಿ ಅನೇಕರು ತುಂಬ ಉಪಯುಕ್ತವಾದಂಥ ಮಾಹಿತಿಗಳನ್ನು ನೀಡ್ತಾ ಇದ್ದೀರಿ. ಕಳೆದ ಸಂಚಿಕೆಯಲ್ಲಿ ಕೂಡ ಒಬ್ಬರು ಪುಟ್ಟಣ್ಣ ಕಣಗಾಲ್ ಅವರ ಮೊದಲನೇ ಚಿತ್ರ ಸಾವಿರ ಮೆಟ್ಟಿಲು, ನೀವು ಅದನ್ನು ಬಿಟ್ಟು ಬೇರೆ ಚಿತ್ರಗಳ ಬಗ್ಗೆ ಹೇಳ್ತಾ ಇದ್ದೀರಾ ಅನ್ನುವ ಒಂದು ಕಮೆಂಟನ್ನು ಹಾಕಿದ್ದಾರೆ. ಸಾವಿರ ಮೆಟ್ಟಿಲು ಅವರು ಮೊದಲಿಗೆ ಆರಂಭ ಮಾಡಿದ ಚಿತ್ರ ಹೌದು, ಆದರೆ ಅದು ಅಪೂರ್ಣವಾಗಿ ನಿಂತು ಹೋದ ಮೇಲೆ ಅವರು ಬೆಳ್ಳಿ ಮೋಡವನ್ನು ಕೈಗೆ ತಗೊಂಡಿದ್ದು. ಹಾಗಾಗಿ ಸಾವಿರ ಮೆಟ್ಟಿಲು ಚಿತ್ರವನ್ನು ಅವರು ಗತಿಸಿದ ನಂತರ ಅದು ಬಿಡುಗಡೆಯಾಗಿದ್ದು. ಕೊನೆಯದಾಗಿ ಆ ಚಿತ್ರದ ಬಗ್ಗೆ ಖಂಡಿತವಾಗಿಯೂ ಮಾತಾಡ್ತೀವಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಮತ್ತೊಂದು ಮಾಸ್ಟರ್ ಪೀಸ್ ಶರಪಂಜರ, ಕನ್ನಡ ಚಿತ್ರರಂಗವನ್ನು ಮತ್ತೊಂದು ಎತ್ತರಕ್ಕೆ ಕೊಂಡೊಯ್ದಂಥ ಚಿತ್ರ, ಆ ಚಿತ್ರದ ವಿಶ್ಲೇಷಣೆಯೊಂದಿಗೆ ಬರ್ತೀನಿ. ನಮಸ್ಕಾರ.